ಎಲ್ರಿಗೂ ನಮಸ್ಕಾರ. ಬ್ಯಾರಿ ಸೆಂಟ್ರಲ್ ಕಮಿಟಿ ಬೆಂಗಳೂರು ಇದರ ವತಿಯಿಂದ ಇದೇ ಫೆಬ್ರವರಿ 1 ಭಾನುವಾರದಂದು ಬ್ಯಾರಿ ಕೂಟ ನಡೆಸಲು ತೀರ್ಮಾನಿಸಿದ್ದೇವೆ. ಈ ಒಂದು ಕಾರ್ಯಕ್ರಮ ಬೆಳಿಗ್ಗೆಯಿಂದ ಪ್ರಾರಂಭಗೊಳ್ಳುತ್ತದೆ. ಬೆಳಿಗ್ಗೆ ಧ್ವಜಾರೋಹಣದಿಂದ, ಅದೇ ರೀತಿ ಮುಂದುವರೆದ ಭಾಗವಾಗಿ ಮಕ್ಕಳಿಗೆ ಕೆಲವು ಆಟೋಟ ಸ್ಪರ್ಧೆಗಳನ್ನು ಇಟ್ಕೊಂಡಿದ್ದೇವೆ. ಅದೇ ರೀತಿ ಬ್ಯಾರಿ ನಮ್ಮ ಸಮುದಾಯದ ಕೆಲವು ಕಲ್ಚರಲ್ ಪ್ರೋಗ್ರಾಮ್ ಕೂಡ ನಾವು ಇಟ್ಕೊಂಡಿದ್ದೇವೆ. ಅದು ಆಗಿದೆ ಒಂದು ವಿಶೇಷ ವಿಶೇಷ ಕಾರ್ಯಕ್ರಮದಲ್ಲಿ ಅದು ಬರುತ್ತೆ. ಅದೇ ರೀತಿ ವೇದಿಕೆಯಲ್ಲಿ ಕೆಲವು ಗಣ್ಯಾತಿ ಗಣ್ಯರಾದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಭಾಗವಹಿಸಲಿದ್ದಾರೆ. ಅದೇ ರೀತಿ ನಮ್ಮ ಸಮುದಾಯದ ನಾಯಕರು ಆಗಿರುವ ಮಾನ್ಯ ಸಭಾಪತಿಗಳಾಗಿರುವ UT. Khader sir ಭಾಗವಹಿಸ್ತಾರೆ. DCM DK. Shivakumar ಅವರು ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಬೆಳಿಗ್ಗೆ 10ರಿಂದ ಸ್ಟಾರ್ಟ್ ಆಗಿ ರಾತ್ರಿ 10 ಗಂಟೆವರೆಗೂ ನಡೆಯಲಿದೆ. ಈ ಒಂದು ಕಾರ್ಯಕ್ರಮ ಅಂಗವಾಗಿ ನಾವು ಅದೇ ದಿನ ಬ್ಯಾರಿ ಕೂಟ ದಿನದಂದು ಆಂಬ್ಯುಲೆನ್ಸ್ ಕೂಡ ಒಂದು ಲೋಕಾರ್ಪಣೆ ಮಾಡುತ್ತಾ ಇದ್ದೇವೆ. ಅದೇ ರೀತಿ ಕೆಲವು ಸ್ಕಾಲರ್ಶಿಪ್ ಮಕ್ಕಳಿಗೆ, ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನು ಒಂದು 10ರಿಂದ 15 ಲಕ್ಷವರೆಗೂ ಸ್ಕಾಲರ್ಶಿಪ್ ಅನ್ನು ವಿತರಿಸಲು ತೀರ್ಮಾನಿಸಿದ್ದೇವೆ. ಬ್ಯಾರಿ ಸೆಂಟ್ರಲ್ ಕಮಿಟಿ ಬೆಂಗಳೂರು ಈ ಒಂದು ಸಂಘಟನೆ ಕೇಳಿಸ್ತಾ ಇದೆಯಲ್ಲ? ಬ್ಯಾರಿ ಸೆಂಟ್ರಲ್ ಕಮಿಟಿ ಬೆಂಗಳೂರು ಈ ಒಂದು ಸಂಘಟನೆಯು ಕರಾವಳಿಯಲ್ಲಿರುವ ಯುವಕರು ಕಟ್ಟಿದಂಥ ಒಂದು ಸಂಘಟನೆ ಆಗಿದೆ. ಸರಿಸುಮಾರು 2 ವರ್ಷದಿಂದ ಕಾರ್ಯ ಪ್ರವೃತ್ತಿಯಲ್ಲಿದೆ ಈ ಒಂದು ಸಂಘಟನೆ. ಸೊ ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಕರಾವಳಿಯಿಂದ ವ್ಯಾಪಾರ, ಉದ್ಯೋಗ ಮತ್ತು ಶಿಕ್ಷಣಕ್ಕೋಸ್ಕರ ಬರುವಂತಹ ಜನರಿಗೆ ಅವರ ಜೊತೆ ಅವರ ಯಾವುದೇ ಒಂದು ಕಷ್ಟಗಳಿಗೆ ಸಹಕರಿಸುವ ಒಂದು ಸಂಘಟನೆ ಆಗಿದೆ. ಸೊ ಈ ಒಂದು ಸಂಘಟನೆಯು 2 ವರ್ಷಗಳಿಂದಲೂ ತುಂಬಾ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಬಂದಿರ್ತೇವೆ ನಾವು. ಅದರ ಅಂಗವಾಗಿ ರಕ್ತದಾನ ಶಿಬಿರ, ಅದೇ ರೀತಿ ಮೆಡಿಕಲ್ ಚೆಕಪ್, ಮತ್ತೆ ಕೆಲವು ಯಾವುದೇ ಒಂದು ಈ ತಳಮಟ್ಟದಲ್ಲಿ ಇರುವ ವ್ಯಾಪಾರಸ್ಥರಿಗೆ ಯಾವುದೇ
ಪ್ರಾರಂಭವಾಗುತ್ತೆ. ಬಿಸ್ನೆಸ್ಸಲ್ಲಿ ಪ್ರಮುಖವಾಗಿ ನಾವು ನಮ್ಮ ಬ್ಯಾರಿ ಅಂದರೆ ವ್ಯಾಪಾರಿ ಅಂತ ಅರ್ಥ. ನಮ್ಮ ಸಮುದಾಯ ಪ್ರಮುಖವಾಗಿ ತೊಡಗಿಸಿಕೊಂಡಿರುವುದು ವ್ಯಾಪಾರದಲ್ಲಿ. ಸಣ್ಣ ಪುಟ್ಟ, ಮಧ್ಯಮ ಹಾಗೂ ದೊಡ್ಡ ರೀತಿಯಲ್ಲಿಯೂ ನಮ್ಮ ಸಮುದಾಯದವರು ಬಿಸ್ನೆಸ್ ನಡೆಸ್ತಾ ಇದ್ದಾರೆ. ಈಗ ಬೆಂಗಳೂರಲ್ಲಿ ಕೇವಲ ಮೊಬೈಲ್ ಶಾಪ್ ಮತ್ತು ರಿಪೇರಲ್ಲಿ ಸರಿಸುಮಾರು ಒಂದು 500 ಶಾಪ್ ನಮ್ಮ ಸಮುದಾಯದವರದೇ ಇದೆ. ಈಗ ತುಂಬಾ ಒಳ್ಳೆಯ ರೀತಿಯಲ್ಲಿ ನಮ್ಮ ಸಮುದಾಯದ ಯುವಕರು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಇದರ ಅಂಗವಾಗಿ ನಾವೊಂದು how to build a startup and scale up to taking it to a share market, IPO listing ಅಂತ ಒಂದು ಟಾಪಿಕ್ ಇಟ್ಟಿದ್ದೀವಿ. ಅದರಲ್ಲಿ ನಮ್ಮ ಸಮುದಾಯದ ಗಣ್ಯ ವ್ಯಾಪಾರಸ್ಥರು ಬಂದು ಅದರ ಬಗ್ಗೆ ಮಾತಾಡಲಿಕ್ಕಿದ್ದಾರೆ. ಇದರ ಪ್ರಮುಖ ಉದ್ದೇಶ ಏನೆಂದರೆ, ನಮ್ಮ ಯುವಕರು ತುಂಬಾ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಅದು ಆರ್ಗನೈಸ್ಡ್
3 ಗಂಟೆ ತನಕ ನಡೆಯುತ್ತೆ ಕಾರ್ಯಕ್ರಮ. ಬೆಳಿಗ್ಗೆ ಗೆಳೆಯ ಹೇಳಿದ ಹಾಗೆ ಬಿಸ್ಟೆಕ್ ಮಧ್ಯಾಹ್ನ ತನಕ, ಬೆಳಗಿನ ಮಧ್ಯಾಹ್ನ ತನಕ ಇರುತ್ತೆ. ಮಧ್ಯಾಹ್ನ ನಂತರ ನಾವೊಂದು ಸೆಕೆಂಡ್ ಸೆಮಿನಾರ್ ಇಟ್ಕೊಂಡಿದ್ದೀವಿ. ಅಲ್ಲಿ ಉನ್ನತ ಶಿಕ್ಷಣದಲ್ಲಿ ಬ್ಯಾರಿ ಸಮುದಾಯದವರು ಹೇಗೆ ರೀಚ್ ಆಗಬೇಕು ಅನ್ನೋ ಬಗ್ಗೆ ಒಂದು ಸೆಮಿನಾರ್ ಇದೆ. ಆ ಸೆಮಿನಾರ್ನಲ್ಲಿ ನಾವು ಸ್ಕಾಲರ್ಶಿಪ್ ಅನ್ನು ಸಹ ಅಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ. ಸ್ಕಾಲರ್ಶಿಪ್ ಈಗಾಗಲೇ ನಮಗೆ 300ಕ್ಕೂ ಹೆಚ್ಚು ಅಪ್ಲಿಕೇಶನ್ ಬಂದಿದೆ. ಅಲ್ಲಿ ನಾವು ಅವರ ಏನು ಅರ್ಹತೆ ಇದೆ ಅದನ್ನ ಪರಿಗಣಿಸಿ, ಹೈಯೆಸ್ಟ್ ಮಾರ್ಕ್ಸ್ ಯಾರು ತಗೊಂಡಿದ್ದಾರೆ ಅವರನ್ನು ಪರಿಗಣಿಸಿ ಸುಮಾರು ಒಂದು 100ರಿಂದ 150 ಜನಕ್ಕೆ ಸ್ಕಾಲರ್ಶಿಪ್ ವಿತರಣೆ ಮಾಡಬೇಕು ಅನ್ನೋ ಪ್ಲಾನ್ ಇದೆ. ಅದು ನಾವು ಈಗಾಗಲೇ ಒಂದು 15 ಲಕ್ಷ.